ರೈತರ ಪರವಾಗಿದ್ದೇವೆ, ರೈತರ ಸಮಸ್ಯೆ ಆಲಿಸ್ತೀವಿ. ನಮ್ಮ ಉದ್ದೇಶ ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಕರೆದಿರೋದು ಯಾಕೆ? ಈ ವಿಷಯವನ್ನು ಚರ್ಚೆ ಮಾಡಿ ಬಗೆಹರಿಸೋದಕ್ಕೋಸ್ಕರ ಕರೆದಿದ್ದಾರೆ. ರೈತ ಮುಖಂಡರನ್ನ ಕರೆದಿರೋದು ಕರೆದಿರೋದು ಯಾಕೆ? ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ರೈತ ಸ ಮುಖಂಡರುಗಳನ್ನು, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೀತಾರೆ ಎಂದಾಗ ಸ್ವಾಭಾವಿಕವಾಗಿ ಸಮಸ್ಯೆ ಬಗೆಹರಿಸೋದಕ್ಕೆ ಕರೀತಾರೆ ಅಂತಲ್ವಾ? ಅದು ನಡೆಯುವಂಥ ಸಂದರ್ಭದಲ್ಲೇ ಪೊಲೀಸ್ ಮೇಲೆ ಕಲ್ಲೊಡೆಯೋದು, ಯಾರೋ ಮಾಡೋದು, ಇದೆಲ್ಲ ರಾಜಕೀಯ ದುರುದ್ದೇಶದಿಂದ ಏನಾದರೂ ಮಾಡೋದಿದ್ರೆ ಅದನ್ನು ನಾವು ಕೂಡ ರಾಜಕೀಯವಾಗಿ ಎದುರಿಸ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯ ಇದರಲ್ಲಿ ಮಾಡಿ ಅವರ ಸಕ್ಸಸ್ ಆದ ಆಗೋದಕ್ಕೆ ನಾವು ಬಿಡೋದಿಲ್ಲ.
ಸರ್, ಬಿಜೆಪಿ ಲಾಭ ಪಡಿತಾ ಇದ್ದಾರೆ. ವಿಜಯೇಂದ್ರ ಅಲ್ಲೇ ಹೋಗಿ ಮಲಗಿದ್ರು ಒಂದಿನ.
ಅಲ್ಲ, ಮಲ್ಕೊಳ್ಳಿ ಅವರು.
ಅಲ್ಲ, ನೀವು ಬಿಜೆಪಿ ಕೇಂದ್ರ ಸರ್ಕಾರದ ಪಾತ್ರ ಇದೆ ಇದರಲ್ಲಿ ಏನೋ ಅರ್ಥ ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಜನಕ್ಕಾಗ್ಲಿ ಹೋರಾಟಗಾರರಾಗ್ಲಿ.
ಅಲ್ಲಲ್ಲ, ನಾ ನೋಡಿ, ಪ್ರತಿಯೊಬ್ಬ ರೈತ ಮುಖಂಡನಿಗೂ ಗೊತ್ತಿದೆ ಇದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು. ರೇಟು ಎಫ್ ಆರ್ ಪಿಯನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ವರ್ಷ ವರ್ಷಕ್ಕೆ ಅವರು ತೀರ್ಮಾನ ಮಾಡ್ತಾರೆ. ಆಮೇಲೆ ಅದಕ್ಕೆ ಒಂದು ಆಧಾರ ಇಟ್ಕೊಂಡಿದ್ದಾರೆ, ರಿಕವರಿಯ ಪರ್ಸೆಂಟೇಜ್ ಏನಿರುತ್ತೆ ಅದರ ಮೇಲೆ ತೀರ್ಮಾನ ಮಾಡ್ತಾರೆ. ಅದನ್ನು ಗೊತ್ತಿದ್ದು ಕೂಡ ರೈತರನ್ನ ಎತ್ತುಕಟ್ಟಿ ಇದಕ್ಕೆ ಇಂತಹ ಒಂದು ಪ್ರತಿಭಟನೆಗಳು ಮತ್ತೊಂದನ್ನು ಮಾಡಿಸ್ತಾ ಇರಬೇಕಾದ್ರೆ ಅದು ರಾಜಕೀಯ ಅಲ್ಲದೆ ಮತ್ತೇನಿದೆ? ರಾಜಕೀಯ ದುರುದ್ದೇಶದಿಂದನೇ ಮಾಡ್ತಾ ಇದ್ದಾರೆ.